S S S Indu creations ವೀಕ್ಷಕರಿಗೆಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ.
ಮಹಾಲಯ ಅಮಾವಾಸ್ಯೆ ಅಂದರೆ ಮಾರ್ಲಮ್ಮಿ ಹಬ್ಬದ ಮುಂಚಿನ ದಿನದ ತಯಾರಿಯ ಬಗ್ಗೆ ಮಾಡಿದ್ದ ಈ ವಿಡಿಯೋ ಮೂರು ದಿನದ ಮೊದಲೇ ಅಪ್ಲೋಡ್ ಮಾಡಬೇಕಿತ್ತು. ಆದರೆ ಕೆಲಸದ ಒತ್ತಡ, ಮಕ್ಕಳು ಮನೆಗೆ ಬಂದಿದ್ದರು, ಹಾಗಾಗಿ ಆ ಗಲಾಟೆಲಿ ಇದನ್ನು ಮೂರು ದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೂರು ದಿನದಿಂದ ಮನೆ ಕೆಲಸ ಬಿಡುವೇ ಆಗಲಿಲ್ಲ, ಹಬ್ಬದ ಕೆಲಸ. ಈ ಮಹಾಲಯ ಅಮಾವಾಸ್ಯೆ ಪಕ್ಷ ಅಂದರೆ ನಮಗೆ ಈ ಹಿರಿಯರ ಹಬ್ಬಕ್ಕೆ ಸ್ವಲ್ಪ ಹೀಗೇನೆ ಕೆಲಸ ಜಾಸ್ತಿ ಇರುತ್ತೆ. ಯಾಕೆಂದರೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು, ಮತ್ತು ಹಬ್ಬಕ್ಕೆ ಅಂತ ಮಾಡೋ ಅಡುಗೆ ತಿಂಡಿ ಎಲ್ಲನೂ ಶುದ್ಧವಾಗಿ ಮಡಿಯಾಗಿ ಮಾಡಬೇಕು. ಅದೇನೋ ಈಗಲ್ಲ, ಮೊದಲಿಂದನೂ ಅದು ಅಭ್ಯಾಸ ಬಂದ್ಬಿಟ್ಟಿದೆ. ಹಾಗಾಗಿ ಹಾಗೇ ಮಾಡಿನೇ ನಮಗೆ ಅಭ್ಯಾಸ. ಹಬ್ಬ ನಾಳೆ ಅಂತಲೇ ಮಡಿಯಾಗಿ ತಿಂಡಿ ಎಲ್ಲ ಮಾಡ್ಕೊಳ್ತೀವಿ. ಇನ್ನು ಹಬ್ಬದ ಹಬ್ಬದ ಅಡುಗೆ ಮಾತ್ರ ಹಬ್ಬದ ದಿನ ಮಾಡ್ಕೊಳ್ತೀವಿ. ಇನ್ನು ಬಾಕಿ ಬೇಯಿಸೋವಂಥ ಫ್ರೈ ಮಾಡ್ಕೊಳ್ಳೋವಂಥ ತಿಂಡಿಗಳೆಲ್ಲ ಇವ ಹಬ್ಬದ ನಾಳೆ ಅಂತಲೇ ನಾವು ಎಲ್ಲ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಇವಾಗ ಕಜ್ಜಾಯ, ಸುಕ್ಕಿನುಂಡೆ ಎಲ್ಲನೂ ಮಡಿಯಾಗೇ ಮಾಡಿ ಬೇಯಿಸಿ ಒಂದು ಕಡೆ ತೆಗೆದಿಟ್ಬಿಡ್ತೀವಿ, ಯಾರೂ ಮುಟ್ಟದೇ ಇದ್ದ ಹಾಗೆ. ನಾಳೆ ಹಬ್ಬ ಇದೆ, ಇವತ್ತೇ ಎಲ್ಲ ಮಡಿಯಾಗಿ ಮ ಅದು ಕಜ್ಜಾಯ ಮತ್ತು ಸುಕ್ಕಿನುಂಡೆ ಎಲ್ಲನೂ ಮಾಡಿ ತೆಗೆದಿಡ್ತಾ ಇದ್ದೀನಿ. ಈ ಕಜ್ಜಾಯದ ಪಾಕ ಸ್ವಲ್ಪ ನಿಧಾನವಾಗೇ ನೋಡ್ಕೊಂಡು ತೆಕ್ಕೊಳ್ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದ್ರೂ ಅದು ಚೆನ್ನಾಗಾಗಲ್ಲ, ಇಲ್ಲ ಸ್ವಲ್ಪ ತೆಳುವಾಗ್ಬಿಡುತ್ತೆ ಅಥವಾ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ಕಲ್ಲು ಥರ ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ. ಹಾಗಾಗಿ ಈ ಕಜ್ಜಾಯದ ಪಾಕ ಸ್ವಲ್ಪ ನಿಧಾನವಾಗೇ ತೆಕ್ಕೋಬೇಕು. ನೋಡಿ, ಕಜ್ಜಾಯದ ಪಾಕ ರೆಡಿಯಾಗಿದೆ. ಆರಿದ ಮೇಲೆ ನೋಡಿ ಹೀಗೆ ಕರೆಕ್ಟ್ ಅಳತೆ, ಕರೆಕ್ಟ್ ಹದ ಬಂದಿದೆ. ಹೀಗೆ ಇರಬೇಕು. ಅಕ್ಕಿ ಕಜ್ಜಾಯಕ್ಕೆ ಎಲ್ಲ ರೆಡಿ ಆಯಿತು. ಇನ್ನು ಸುಕ್ಕಿನುಂಡೆಗೆ ಅಂತ ಎಳ್ಳು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಳ್ಳು, ಕಡಲೆ ಮತ್ತು ತೆಂಗಿನಕಾಯಿ ಎಲ್ಲ ಹಾಕಬೇಕು. ಈಗ ಮೊದಲನೇದಾಗಿ ಎಳ್ಳು ಹುರ್ಕೋತಾ ಇದ್ದೀನಿ. ಮೊದಲಿಗೆಲ್ಲ ಈ ಸುಕ್ಕಿನುಂಡೆ ಮಾಡಬೇಕು, ಈ ಕಜ್ಜಾಯ ಮಾಡಬೇಕು ಅಂದರೆ ಏನೋ ಒಂದು ದೊಡ್ಡ ಕೆಲಸ, ತಲೆನೋವಿನ ಕೆಲಸ ಅನ್ನೋ ಹಾಗೆ ಆಗಿತ್ತು. ಅಂದರೆ ನಮಗೂ ಇನ್ನೂ ಸರಿಯಾಗಿ ಕಲ್ತಿರಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಮನೇಲಿ ಬೈಸ್ಕೋಬೇಕಾಗುತ್ತೆ. ಹಾಗನ್ಕೊಂಡು ನಮಗೆ ಈ ಇದೆಲ್ಲ ಪಾಕಗಳು ತೆಗೆದಿಡೋದೇ ಒಂದು ದೊಡ್ಡ ತಲೆನೋವು ಅನ್ನಿಸ್ತಾ ಇತ್ತು. ಆದರೆ ಈಗೇನಿಲ್ಲ. ಅದೇನೋ ಗಾದೆ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಾಗೆ ಈಗ ಇದನ್ನೆಲ್ಲ ಎಷ್ಟೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಎಲ್ಲ ಮಾಡಿಟ್ಬಿಡ್ತೀವಿ. ಇನ್ನೂ ಒಂದು ಪಳಗ್ಬಿಟ್ಟಿರೋದ್ರಿಂದ ಈಗೇನಿದು ಕಷ್ಟ ಅಂತ ಅನಿಸಲ್ಲ. ಹುರಿಗಡಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಅದು ಮತ್ತು ಎಳ್ಳು ಪುಡಿ ಎರಡನ್ನೂ ಹಾಕಿ ಕಲಸಿ ಕೆಳಗಿಳಿಸ್ಕೊಂಡ್ರೆ ಆಯಿತು. ಇನ್ನೇನು ಸ್ಟವ್ ಮೇಲೆ ಏನು ಇಡಬೇಕಾಗಿಲ್ಲ, ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ನಾವು ಇಟ್ಕೊಂಡು ಅದನ್ನು ಕಲಿಸ್ಕೊಂಡ್ರು ಆಯಿತು. ಮೊದಲೆಲ್ಲ ಈ ಮಾರ್ಲಮ್ಮಿ ಹಬ್ಬ ಪಕ್ಷ ಅಂತ ಅಂದರೆ ಮನೆಯವರೆಲ್ಲ ಒಂದು ಕಡೆ ಸೇರಿ ಒಂದು ಮನೇಲಿ ಎಲ್ಲರೂ ಒಟ್ಟಾಗಿ ಅಣ್ಣ ತಮ್ಮಂದ್ರೆಲ್ಲ ಒಂದು ಒಗ್ಗಟ್ಟಾಗಿ ಆಚರಿಸ್ತಾ ಇದ್ದಿದ್ದ ಹಬ್ಬ ಅಂತ. ಪರಸ್ಪರ ಸಂಬಂಧಗಳು ಚೆನ್ನಾಗಿರಲಿ, ಸೌಹಾರ್ದತೆಯಿಂದ ಸಹಬಾಳ್ವೆ ನಡೆಸಲಿ ಅಂತನ್ನೋ ಉದ್ದೇಶದಿಂದ ಹಿರಿಯರು ಮಾಡಿರಬಹುದು ಇದನ್ನು ಅಂತ ನನಗನ್ಸುತ್ತೆ. ಆದರೆ ಈಗ ಕಾಲ ಬದಲಾಗ್ತಾ ಇದ್ದ ಹಾಗೆ ಎಲ್ಲರೂ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಅವರವ್ರ ಮನೆಗಳಲ್ಲಿ ಮಾಡ್ಕೊಳ್ಳೋ ಹಾಗಾಗಿದೆ. ಎಡೆ ಇಡೋದಕ್ಕೆಲ್ಲ ನಾವು ನಾಳೆನೇ ತಿಂಡಿಗಳನ್ನ ಬೇಯಿಸ್ಕೊಳ್ಳೋದು. ಆದರೆ ಇವತ್ತು ಹದ ಹೇಗೆ ಬಂದಿದೆ, ಸರಿಯಾಗಿದೆಯಾ ನೋಡೋಣ ಅಂತ ಒಂದು ನಾಲ್ಕು ನಾಲ್ಕು ಎಣ್ಣೆಗೆ ಬಿಟ್ಟು ನೋಡಿದೆ. ಇವತ್ತಿಗೆ ಇನ್ನೂ ತಿಂಡಿಗೆಲ್ಲ ರೆಡಿ ಮಾಡ್ದಂಗಾಯಿತು. ಇನ್ನೇನಿದ್ರೂ ನಾಳೆಗೆ ಎಲ್ಲ ತರಕಾರಿ ತರಬೇಕು ಮತ್ತು ಪೂಜೆ ಸಾಮಾನು ತರಬೇಕು. ಆಗಲೇ ಇವಾಗ ಸಾಯಂಕಾಲ ನಾಲ್ಕು ಗಂಟೆ ಆಗೋಗಿದೆ. ಇವಾಗ ಹೋಗಿ ಮಾರ್ಕೆಟ್ಗೆ ಹೋಗಿ ಎಲ್ಲ ತರಬೇಕು.
ಇದು ಸುಕ್ಕಿನುಂಡೆ ಆಯಿತು, ಇದು ಕಜ್ಜಾಯ, ಅಕ್ಕಿ ಕಜ್ಜಾಯ.
ಸಾಯಂಕಾಲ ಆಯಿತು. ಅದೇನು ಪೂಜೆ ಸಾಮಾನು ಮನೆ ಸಾಮಾನು ಬೇಗ ತಗೊಂಡು ಬಾ, ಮನೆ ಕೆಲಸ ನಿಧಾನವಾಗಿ ಆಮೇಲೆ ಮಾಡ್ಕೊಳ್ಳುವೆ ಅಂತ ನಮ್ಮನೆಯವ್ರು ಅರ್ಜೆಂಟ್ ಮಾಡ್ತಾಯಿದ್ರು. ಸರಿ ಅಂತ ಹೊರಟೆ.
ಟೊಮೊಟೊ ಹೆಂಗೆ ಕೆ ಜಿ?
ಬೀನ್ಸು ಕ್ಯಾರೆಟು ಹೇಗೆ? ಆಲೂಗೆಡ್ಡೆ? ಪೂಜೆ ಸಾಮಾನು, ಮನೆ ಸಾಮಾನು, ಅಡುಗೆ ಸಾಮಾನು ಎಲ್ಲ ಜ್ಞಾಪಕವಾಗಿ ತಗೊಂಡು ಮನೆ ತಲುಪೋ ಅಷ್ಟರಲ್ಲಿ ಸೂರ್ಯ ಮುಳುಗ್ತಾ ಇದ್ದ. ಸಾಯಂಕಾಲ ಆರು ಆರೂವರೆ ಆಗಿಬಿಟ್ಟಿತ್ತು. ತಂದಿದ್ದ ಸಾಮಾನುಗಳನ್ನೆಲ್ಲ ಎಲ್ಲ ಒಳಗಡೆ ಇಟ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಬಂದೆ. ಫ್ರೆಂಡ್ಸ್, ಯಾರಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿರೋರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ, ಎಲ್ಲರಿಗೂ ನಮಸ್ಕಾರ.